ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಶ್ರೀಶೈಲಶೃಂಗೇ ವಿವಿಧ ಪ್ರಸಂಗೇ ಶೇಷಾದ್ರಿಶೃಂಗೇಪಿ ಸದಾ ವಸಂತಂ ತಮರ್ಜುನಂ ಮಲ್ಲಿಕ ಪೂರ್ವಮೇನಂ ನಮಾಮಿ ಸಂಸಾರ ಸಮುದ್ರ ಸೇತುಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಮೊದಲನೆಯ ಜ್ಯೋತಿರ್ಲಿಂಗವಾದಂಥ ಸೋಮನಾಥ ಜ್ಯೋತಿರ್ಲಿಂಗದ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡಿದ್ದೆವು. ಈಗ ಎರಡನೆಯ ಜ್ಯೋತಿರ್ಲಿಂಗ ಶ್ರೀಶೈಲ ಮಲ್ಲಿಕಾರ್ಜುನನ ಕಥಾನಕವನ್ನು ಆರಂಭ ಮಾಡಬೇಕಾಗಿದೆ. ಒಂದು ಪ್ರಸಿದ್ಧವಾದ ಮಾತಿದೆ, ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಅಂತ. ಶ್ರೀಶೈಲದ ಶಿಖರವನ್ನು ನೋಡಿದವರಿಗೆ ಮತ್ತೆ ಪುನರ್ಜನ್ಮ ಇಲ್ಲ ಅನ್ನುವಂಥ ಒಂದು ಮಹಿಮಾನ್ವಿತವಾದಂಥ ವಾಕ್ಯವನ್ನು ಹಿರಿಯರು ಹೇಳಿದ್ದಾರೆ. ಅದು ಶ್ರೀಶೈಲ ಕ್ಷೇತ್ರಕ್ಕೆ ಸಂದಾಯವಾದಂಥ ಒಂದು ಹಿರಿಮೆ, ಗರಿಮೆ ಅಂತ ಸೂತ ಪುರಾಣಿಕರು ಪ್ರಾರಂಭ ಮಾಡಿದ್ದಾರೆ. ಅತಃಪರಂ ಪ್ರವಕ್ಷ್ಯಾಮಿ ಮಲ್ಲಿಕಾರ್ಜುನ ಸಂಭವಂ. ಈ ಸ್ಥಳದಲ್ಲಿ ಜ್ಯೋತಿರ್ಲಿಂಗ ಉಗಮವಾಗಲಿಕ್ಕೆ ಪ್ರಧಾನವಾದ ಕಾರಣಪುರುಷ ಯಾರಪ್ಪ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ. ಕುಮಾರಚರಿತಂ ದಿವ್ಯಂ ಸರ್ವ ಪಾಪ ವಿನಾಶನಂ. ಈ ಚರಿತ್ರೆಯು ದಿವ್ಯವಾದದ್ದು, ಸರ್ವ ಪಾಪಗಳನ್ನು ನಾಶ ಮಾಡುವಂಥ ಮಹಾನ್ ಚರಿತ್ರೆ ಅಂತ ಹೇಳಿ ಆರಂಭ ಮಾಡಿದ್ದಾರೆ. ಒಮ್ಮೆ ನಾರದ ಮಹರ್ಷಿಗಳು ಕೈಲಾಸಕ್ಕೆ ಬಂದು ಪರಮೇಶ್ವರನಿಗೆ ನಮಿಸಿ ಒಂದು ಫಲವನ್ನು ಕೊಟ್ಟು ಹೇಳ್ತಾರೆ, ಮಹಾದೇವ, ಈ ಹಣ್ಣನ್ನು ನಿನ್ನ ಇಬ್ಬರು ಮಕ್ಕಳಲ್ಲಿ ಯಾರಿಗಾದರೂ ಒಬ್ಬರಿಗೆ ಮಾತ್ರ ಈ ಹಣ್ಣನ್ನು ಕೊಡು. ಆದರೆ ಈ ಹಣ್ಣನ್ನು ಕೊಯ್ಯಬಾರದು ಮತ್ತು ಈ ಹಣ್ಣನ್ನು ಯಾರಿಗೆ ಕೊಡುತ್ತೀಯೋ ಅವರಿಗೆ ಗಾಣಾಪಥ್ಯವನ್ನು, ಆ ಅಧಿಕಾರವನ್ನು ಅವರಿಗೆ ಕೊಡಬೇಕು ಅಂತ ಒಂದು ನಿಯಮವನ್ನು ಹೇಳಿಕೊಡ್ತಾರೆ. ಪರಮೇಶ್ವರ ತನ್ನ ಇಬ್ಬರೂ ಮಕ್ಕಳಾದ ಗಣಪತಿ ಹಾಗೂ ಕುಮಾರಸ್ವಾಮಿಯರನ್ನು ಕರೆದು, ಮಕ್ಕಳೇ, ನಿಮ್ಮಲ್ಲಿ ಇಡೀ ಈ ವಿಶ್ವವನ್ನೇ ಪರಿಕ್ರಮ ಮಾಡಿ ಮೊದಲು ಯಾರು ಬರುತ್ತಾರೋ ಅವರಿಗೆ ನಾನು ಈ ಹಣ್ಣನ್ನು ಕೊಡ್ತೇನೆ ಮತ್ತು ಗಾಣಾಧಿಪತ್ಯವನ್ನು ವಹಿಸಿಕೊಡ್ತೇನೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಹಾಗೆ ಹೇಳ್ತಾ ಇದ್ದ ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ಮಯೂರವನ್ನು ಏರಿ ವಿಶ್ವ ಪರಿಕ್ರಮಕ್ಕೆ ಹೊರಟಿಯೇ ಬಿಟ್ಟ. ಕ್ಷಣವೂ ತಡ ಮಾಡಲಿಲ್ಲ. ಪಾಪ ಗಣಪತಿ ಶರೀರ ಸ್ಥೂಲಕಾಯ, ಇನ್ನು ಜೊತೆಗೆ ಅವನ ವಾಹನ ಇಲಿ, ಅದೂ ಸಹ ಸಹಕರಿಸುವಂಥ ವಾಹನವಲ್ವೇ ಅಲ್ಲ. ಸರಿ, ಪಾಪ ಏನು ಮಾಡ್ದ? ಎದ್ದು ಆ ಶಿವಪಾರ್ವತಿಯರಿಗೆ ಪ್ರದಕ್ಷಿಣೆ ಬಂದು ನಮಸ್ಕಾರವನ್ನು ಸಲ್ಲಿಸಿ ಕೈ ಚಾಚಿದರಂತೆ, ನನಗೀಗ ಹಣ್ಣನ್ನು ಕೊಡಿ ಅಂತ.
ಪರಮೇಶ್ವರ ಸಂತೋಷದಿಂದ ನಕ್ಕು ಆ ಹಣ್ಣನ್ನು ಗಣಪತಿಗೆ ನೀಡಿದ್ದಲ್ಲದೆ ಆತನಿಗೆ ಗಾಣಾಪತ್ಯವನ್ನು ಕೊಟ್ಟು ಆ ಸಂಭ್ರಮದ ವಿಶೇಷವಾದಂಥ ಸಡಗರದ ಒಂದು ಸಮಾರಂಭವನ್ನು ನಡೆಸಲು ಆರಂಭ ಮಾಡಿಯೇ ಬಿಡ್ತಾನೆ. ಜಗತ್ತನ್ನೆಲ್ಲ ಪರಿಕ್ರಮ ಮಾಡಿ ಬಂದಂಥ ಭಗವಾನ್ ಸುಬ್ರಹ್ಮಣ್ಯ ಬಂದು ನೋಡ್ತಾನೆ, ಈಗಾಗಲೇ ಗಣಪತಿಗೆ ಹಣ್ಣನ್ನು ಕೊಟ್ಟಿದ್ದಲ್ಲದೆ ಗಾಣಾಪತ್ಯವನ್ನು ಕೊಡ್ತಾ ಇದ್ದಾರಲ್ಲ, ಗಣಪತಿ ಕೈಲಾಸದಿಂದ ಕದಲಲೇ ಇಲ್ಲ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ಇಡೀ ವಿಶ್ವವನ್ನು ತಿರುಗಿ ಬಂದರೂ ಸಹ ಪ್ರಯೋಜನವೇ ಇಲ್ಲವಂತಾಗಿ ಹೋಯ್ತಲ್ಲ ಅಂತ ಹೇಳಿ ಸಿಟ್ಟು ಮಾಡಿಕೊಂಡು ಕುಮಾರಸ್ವಾಮಿ ಕೈಲಾಸದಿಂದ ಕ್ರೌಂಚ ಪರ್ವತವನ್ನು ಸೇರ್ತಾನೆ ಅಂತ ಕಥೆ ಹೇಳುತ್ತಾರೆ. ಆತ್ಮೀಯರೇ, ಇಲ್ಲಿ ನಾವು ತಿಳಿಯಬೇಕಾದ ಒಂದು ಪ್ರಧಾನವಾದ ಅಂಶ ಏನಪ್ಪ ಅಂದರೆ, ಶಿವಪಾರ್ವತಿಯರು ವಿಶ್ವವೆಲ್ಲ ವ್ಯಾಪಿಸಿದ್ದಾರೆ ಅಂತ ಕುಮಾರಸ್ವಾಮಿಯು ವಿಶ್ವವನ್ನು ಪರಿಕ್ರಮ ಮಾಡಿ ತೋರ್ತಾನೆ. ಅಂದರೆ ವಿಶ್ವವೆಲ್ಲ ವಿಶ್ವನಾಥನೇ ಇದ್ದಾನೆ ಅಂತ ಕುಮಾರಸ್ವಾಮಿ ನೋಡಿದರೆ ಗಣಪತಿ ಹೇಳ್ತಾನೆ, ಅದೇ ಶಿವಪಾರ್ವತಿಯರು ನಾವು ಇರುವ ಸ್ಥಳದಲ್ಲಿಯೇ ನೋಡಬಹುದು ಅಂತ ಹೇಳಿ ಇರುವ ಸ್ಥಳದಲ್ಲಿಯೇ ಶಿವಪಾರ್ವತಿಯರನ್ನು ಕಂಡು ನಮಸ್ಕಾರ ಮಾಡುತ್ತಾನೆ. ಇರುವ ಸ್ಥಳದಲ್ಲೇ ಶಿವನನ್ನು ನೋಡಿದವನು ಗಣಪತಿ, ಹಾಗೆ ವಿಶ್ವವೆಲ್ಲ ಶಿವನನ್ನು ನೋಡಿದವನು ಕುಮಾರಸ್ವಾಮಿ. ಹಾಗಾಗಿ ನಾವು ಪುರಾಣದ ಕಥೆಗಳನ್ನು ಕೇಳುವಾಗ, ತಿಳಿಯುವಾಗ ಲಘುವಾದ ಭಾವದಿಂದ ಕೇಳಬಾರದು. ಅದರಲ್ಲಿ ನಮಗೆ ತಿಳಿಯದ ಅನೇಕ ಪರಮಾರ್ಥಗಳಿರುತ್ತೆ, ಅದನ್ನು ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು. ಮತ್ತು ನಾವು ಈ ಹಂತದಲ್ಲಿ ಇನ್ನೊಂದು ವಿಚಾರವನ್ನು ವಿಮರ್ಶೆ ಮಾಡಿ ಮುಂದೆ ಹೋಗಬೇಕು. ಈ ಪ್ರದಕ್ಷಿಣೆ ಹಾಕುವುದರ ಪರಮಾರ್ಥವೇನು ಅಂತ ನೋಡಿ. ಈ ವಿಶ್ವವೆಲ್ಲ ವಿಶ್ವನಾಥನೇ ವ್ಯಾಪಿಸಿದ್ದಾನೆ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚಿತ್ ಜಗತ್ಯಾಂ ಜಗತ್ ಉಪನಿಷತ್ ಹೇಳುತ್ತೆ. ಹಾಗಾಗಿ ವಿಶ್ವವೆಲ್ಲ ವ್ಯಾಪಿಸಿರುವವನು ವಿಶ್ವನಾಥ. ಆ ವಿಶ್ವನಾಥನೇ ಕೈಲಾಸದಲ್ಲಿ ಒಂದು ಸಗುಣ ಸಾಕಾರ ರೂಪವನ್ನು ಧಾರಣೆ ಮಾಡಿ ಇದ್ದಾನೆ. ಹೀಗಾಗಿ ವಿಶ್ವವೆಲ್ಲ ವ್ಯಾಪಿಸಿದ ವಿಶ್ವನಾಥನಿಗಾಗಲಿ, ಈ ಕೈಲಾಸದಲ್ಲಿರುವಂಥ ಸಗುಣ ಸಾಕಾರ ರೂಪನಾದ ಪರಮೇಶ್ವರನಿಗಾಗಲಿ ಭೇದವಿಲ್ಲ. ಪ್ರದಕ್ಷಿಣೆ ಎನ್ನುವುದಕ್ಕೆ ಶಿವಪುರಾಣದಲ್ಲೇ ಒಂದು ವಿಶೇಷವಾದ ಅರ್ಥವನ್ನು ಹೇಳಿದ್ದಾರೆ. ನೋಡಿ, ಒಂದು ಸುತ್ತು ಬಂದರೆ, ಅಂದರೆ ಒಂದು ವೃತ್ತ ನಾವು ಆರಂಭ ಮಾಡಿದ ಬಿಂದುವಿನಿಂದ ಮತ್ತೆ ಅಲ್ಲಿಗೆ ಬಂದು ನಿಂತರೆ ಒಂದು ಸುತ್ತು, ಒಂದು ಪ್ರದಕ್ಷಿಣೆ, ಒಂದು ವೃತ್ತವಾಗತ್ತೆ ಅಂತ ಹೇಳಿ. ನಾವು ಇದರ ಪರಮಾರ್ಥವನ್ನು ಹೇಗೆ ತಿಳಿಯಬೇಕು ಅಂತಂದರೆ, ಈ ಪ್ರದಕ್ಷಿಣೆ ಅನ್ನುವುದಕ್ಕೆ ಅರ್ಥವನ್ನು ಹೇಳುವಾಗ ಈ ಪ್ರದಕ್ಷಿಣೆಯ ಆರಂಭದ ಬಿಂದು ಜನ್ಮ. ಪ್ರತಿಯೊಬ್ಬರ ಜನ್ಮ ಹುಟ್ಟು ಇದೆಯಲ್ಲ, ಆ ಹುಟ್ಟು ಅನ್ನುವಂಥದ್ದು ಪ್ರದಕ್ಷಿಣೆಯ ಆರಂಭದ ಹಂತ ಅಂತ. ಸುತ್ತು ಬಂದು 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 ಒಂದು ವೃತ್ತಾಕಾರವಾದ ಮೇಲೆ ಮತ್ತೆ ಎಲ್ಲೋ ನಿಲ್ತೀವಲ್ಲ, ಅದು ಮರಣ. ಅಂದೆ ಅವರಿಗೆ ಆ ಒಂದು ವೃತ್ತ ಸಂಪೂರ್ಣವಾಯಿತು ಅಂತ. ಅದು ಈ ವಿಶ್ವಕ್ಕೆ ನಮ್ಮ ಒಂದು ಪ್ರದಕ್ಷಿಣೆ, ಒಂದು ಜನ್ಮ. ನಾವು ಈ ರೀತಿಯ ಪ್ರದಕ್ಷಿಣೆಯನ್ನ ಈ ಹಿಂದೆ ಎಷ್ಟು ಹಾಕಿದ್ದೇವೆಯೋ ಗೊತ್ತಿಲ್ಲ, ಇನ್ನು ಮುಂದೆ ಎಷ್ಟು ಹಾಕೋದಿದೆಯೋ ಯಾರಿಗೂ ಗೊತ್ತಿಲ್ಲ. ಈ ರೀತಿಯಲ್ಲಿ ನಮ್ಮ ಜನ್ಮ ಮರಣಗಳೆಂಬ ಪ್ರದಕ್ಷಿಣೆಯನ್ನ ಈ ವಿಶ್ವದಲ್ಲಿ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದರೆ, ನಾವೇ ಮಾಡಿಕೊಂಡಂಥ ಹಿಂದಿನ ಅನೇಕ ಜನ್ಮಗಳ ಪಾಪ ಪುಣ್ಯಗಳ ಮೊತ್ತ. ಪಾಪಕ್ಕೆ ಕೆಟ್ಟ ಫಲಗಳು, ಪುಣ್ಯಕ್ಕೆ ಒಳ್ಳೆಯ ಫಲಗಳು ಅಂತೂ ಅನುಭವಿಸಲಿಕ್ಕಾಗಿ ನಾವು ಪ್ರದಕ್ಷಿಣೆ ಹಾಕಲಿಕ್ಕಾಗಿ ಮತ್ತೆ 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 ಭೂಮಿಗೆ ಬರ್ತಲೇ ಇರ್ತೇವೆ, ಪ್ರದಕ್ಷಿಣೆ ಹಾಕ್ತಲೇ ಇರ್ತೇವೆ. ಜನ್ಮ ಮರಣ, ಜನ್ಮ ಮರಣ. ಆದರೆ ಯಾರೋ ಒಬ್ಬ ಮಹನೀಯರಿಗೆ ಅನಿಸುತ್ತೆ, ಈ ಜನ್ಮ ಮರಣಗಳ ಪ್ರದಕ್ಷಿಣೆ ಸಾಕು ಅಂತ ತಿಳಿದು ವಿಶ್ವನಾಥನ ಸುತ್ತ ಪ್ರದಕ್ಷಿಣೆಯನ್ನು ಮಾಡುತ್ತಾ ಸಾಧನೆಯನ್ನು ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ಹೀಗೆ ಶುದ್ಧವಾದ ಸಾಧನೆಯನ್ನು ಗಮನಿಸಿದಂಥ ವಿಶ್ವನಾಥ ಇವನು ನಾನೇ ದಿಕ್ಕು ಅಂತ ಹೇಳಿ ನಿರಂತರವಾಗಿ ನನ್ನ ಸುತ್ತೇ ಪ್ರದಕ್ಷಿಣೆ ಮಾಡ್ತಾ ಇದ್ದಾನೆ. ನನ್ನನ್ನೇ ಅನವರತ ಸ್ಮರಣೆ ಮಾಡುತ್ತಾ ನನ್ನ ಧ್ಯಾನದಲ್ಲೇ ಇಡೀ ತನ್ನ ಜನ್ಮದ ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದಾನೆ. ಇವನ ಜನ್ಮದಲ್ಲಿ ನನ್ನನ್ನು ಹೊರತು ಲೌಕಿಕದ ಯಾವುದೇ ವಿಷಯ ಭೋಗಗಳ ಆಸಕ್ತಿ ಇವನಿಗಿಲ್ಲವಾದ್ದರಿಂದ, ಇವನಿಗೆ ನಿರಂತರವಾಗಿ ನನ್ನದೇ ಸ್ಮರಣೆ ಇರುವುದರಿಂದ ಇನ್ನು ಈ ಭಕ್ತನಿಗೆ ಜನ್ಮ ಮರಣಗಳ ಸರಮಾಲೆ ಎಂಬ ಪ್ರದಕ್ಷಿಣೆಯನ್ನು ಕೊನೆಗೊಳಿಸುತ್ತೇನೆ ಅಂತ ಹೇಳಿ ಆ ಭಕ್ತನಿಗೆ ಪ್ರದಕ್ಷಿಣೆ ಮಾಡುವುದನ್ನು ನಿಲ್ಲಿಸಿ ತನ್ನಲ್ಲಿ ಲಯ ಮಾಡಿಕೊಂಡು ಬಿಡುತ್ತಾನೆ. ಹೀಗಾಗಿ ಪ್ರದಕ್ಷಿಣೆ ಅಂದರೆ ನಾವು ಬೆಳಗ್ಗೆ ಎದ್ದು ವಾಯುವಿಹಾರಕ್ಕೆ ವಾಕಿಂಗ್ ಅಂತ ಹೋಗ್ತೀವಲ್ಲ, ಹಾಗೆ ಭಾವಿಸಬಾರದು. ನಾವು ನಮ್ಮ ಜನ್ಮಾಂತರಗಳ ಕರ್ಮಗಳನ್ನು ಕಳೆದುಕೊಂಡು ಭಗವಂತನ ಸಾಮೀಪ್ಯವನ್ನು ಸೇರಬೇಕು, ಸಾಯುಜ್ಯವನ್ನು ಹೊಂದಬೇಕು ಅಂತ ನಮಸ್ಕಾರ ಮಾಡ್ತೇವೆ, ಪ್ರದಕ್ಷಿಣೆ ಮಾಡ್ತೇವೆಯೇ ಹೊರತು ಏನೋ ಸುಮ್ಮನೆ ಹೇಗೂ ಕೂತಿದ್ದೀವಿ, ಖಾಲಿ ಇದ್ದೀವಿ ಅಂತ ವಾಯುವಿಹಾರಕ್ಕೆ ಬಂದಂತೆ ಬರುವುದು ಅಲ್ಲ ಅನ್ನುವುದನ್ನು ಆತ್ಮೀಯರಾದ ತಾವುಗಳೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಈ ಕಥೆಯಲ್ಲಿ ಕುಮಾರಸ್ವಾಮಿಯು ಸಿಟ್ಟಿನಿಂದ ಯದಾ ಪೃಥ್ವೀಂ ಸಮಾಕ್ರಮ್ಯ ಕೈಲಾಸಂ ಪುನರಾಗತಃ, ವಿಶ್ವವೆಲ್ಲ ಸುತ್ತಿ ಬಂದ ಸ್ಕಂದ ಕೈಲಾಸವನ್ನು ಪ್ರವೇಶ ಮಾಡಿ ನೋಡ್ತಾನಲ್ಲ, ಗಣಪತಿ ಕೈಯಲ್ಲಿ ಹಣ್ಣಿದೆ, ಗಾಣಾಪತ್ಯವನ್ನು ಕೊಡಲಿಕ್ಕೆಲ್ಲ ಸಿದ್ಧತೆ ಮಾಡಿಕೊಂಡೇ ಬಿಟ್ಟಿದ್ದಾರೆ. ಈಗ ಸಿಟ್ಟು ಮಾಡಿಕೊಂಡಂತಹ ಈ ಕುಮಾರಸ್ವಾಮಿ ಜಗಾಮ ಪರ್ವತಂ ಕ್ರೌಂಚಂ ಪಿತೃಭ್ಯಾಂ ವಾರಿತೋಪಿಹಿ, ಕೈಲಾಸವನ್ನು ಬಿಟ್ಟು ಸಿಟ್ಟಿನಿಂದ ಹೊರಟಂಥ ಈ ಸುಬ್ರಹ್ಮಣ್ಯ ಕ್ರೌಂಚ ಪರ್ವತವನ್ನು ಸೇರಿದ್ದಾನೆ. ಹೋಗುವಾಗ ಶಿವಪಾರ್ವತಿಯರು ಕೇಳಿಕೊಳ್ತಾ ಇದ್ದಾರೆ, ಹೋಗಬೇಡಪ್ಪ, ಹೋಗಬೇಡ, ಹೋಗಬೇಡ ಅಂತ ಎಷ್ಟು ವಿನಯದಿಂದ ಕೇಳಿದರೂ ಆ ಸಿಟ್ಟು, ಆ ಬೇಸರ ಇದನ್ನು ಸಹಿಸದಂಥ ಕುಮಾರ ಕ್ರೌಂಚ ಪರ್ವತವನ್ನು ಸೇರಿದ. ಇದೆಲ್ಲ ಮುಂದೆ ಯಾವುದೋ ಒಂದು ವಿಶೇಷವಾದಂಥ ಕೃತಿ ಆಗಬೇಕಾದ್ದರಿಂದಲೇ ಈ ಲೀಲೆಯನ್ನು ತೋರುತ್ತಿದ್ದಾರೆ ಅಂತ ನಾವು ತಿಳಿಯಬೇಕೇ ಹೊರತು, ಓಹೋ ಇವ್ರಿಗೂ ಸಹ ನಮ್ಮಂತೆ ಲೌಕಿಕರಂತೆ ಸಿಟ್ಟು ಬರುತ್ತೆ, ಜಗಳ ಮಾಡ್ಕೋತಾರೆ, ಮನೆಯಲ್ಲಿ ಗಲಾಟೆಗಳು ಮಾಡ್ತಾರೆ ಅಂತ ಹೇಳಿ ನಾವು ಭಾವಿಸಬಾರದು. ನಮ್ಮ ಮನೆಯ ಗಲಾಟೆಗಳು ನಮ್ಮ ನಾಶಕ್ಕೆ ಕಾರಣವಾಗುತ್ತೆ. ಭಗವಂತನ ಈ ರೀತಿಯಾದ ಲೀಲೆಗಳು ಲೋಕ ಕಲ್ಯಾಣಕ್ಕಾಗಿ, ಲೋಕಹಿತಕ್ಕಾಗಿ, ಅದರಲ್ಲೊಂದು ವಿಶೇಷ ಪರಮಾರ್ಥವಿರುತ್ತೆ, ನಾವು ಆ ಕಡೆಗೆ ಗಮನ ಕೊಡಬೇಕು ಅನ್ನುವಂಥದ್ದು. ಏಕೆಂದರೆ ನಮಗೆ ಋಷಿಗಳು ಈ ರೀತಿಯಾದ ಕಥೆಯನ್ನು ಹೇಳುವುದರಿಂದ ನಮ್ಮ ಕಥೆಯೇ ನಮಗೆ ಹೇಳ್ತಾ ಇದ್ದರೆ ನಮಗೆ ಬೇಗ ಅರ್ಥವಾಗುತ್ತೆ. ಅದನ್ನು ಮೀರಿದ ಎತ್ತರದ ಚಿಂತನೆ ಹೇಳ್ತಾ ಹೋದರೆ ಸ್ವಲ್ಪ ಕಷ್ಟವಾಗತ್ತೆ ಅರ್ಥ ಮಾಡಿಕೊಳ್ಳೋದು ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅಂತೂ ಪರಮೇಶ್ವರನು, ಪಾರ್ವತಿ, ಋಷಿಗಳು, ದೇವತೆಗಳು ಎಲ್ಲರೂ ಸಹ ಹೊರಟುಬಿಟ್ಟಿದ್ದಾರೆ ಕುಮಾರಸ್ವಾಮಿಯನ್ನ ಕರತರಬೇಕು ಅಂತ. ದೇವಾಶ್ಚ ರುಚಯಸ್ಸರ್ವೇ ಸಗಣಾಹಿ ಮುದಾನ್ವಿತಾಃ ಕುಮಾರ ನಯನಾರ್ಥಂ ವೈ ತತ್ರ ಜಗಮುಹು ಸುಬುದ್ಧಯಃ. ಎಲ್ಲರೂ ಮುದದಿಂದ ಹೊರಟಿದ್ದಾರೆ. ಸಾಕ್ಷಾತ್ ಪಾರ್ವತಿ ಪರಮೇಶ್ವರರು ಬಂದು ಮಾತನಾಡಿದರೂ ಸಹ ಆ ಕುಮಾರಸ್ವಾಮಿ ಮತ್ತೆ ಹಿಂತಿರುಗಿ ಕೈಲಾಸಕ್ಕೆ ಬರಲು ಒಪ್ಪುತ್ತಿಲ್ಲ. ಪುತ್ರ ಸ್ನೇಹಾತುರೌತೌ ವೈ ಶಿವೌ ಪರ್ವಣಿ ಪರ್ವಣಿ ದರ್ಶನಾರ್ಥಂ ಕುಮಾರಸ್ಯ ಸ್ವಪುತ್ರಸ್ಯ ಹಿ ಗಚ್ಚತಿ. ಕೊನೆಗೆ ಪರಮಾತ್ಮನಾದ ಶಂಕರನೇ ತೀರ್ಮಾನವನ್ನು ಮಾಡಿ ಈ ಮಾತನ್ನು ಹೇಳ್ತಾನೆ, ಇನ್ನು ನೀನು ಕೈಲಾಸಕ್ಕೆ ಬರುವುದಿಲ್ಲ ಅನ್ನುವುದಾದರೆ ನಾವೇ ನಿನ್ನನ್ನು ನೋಡಲಿಕ್ಕಾಗಿ ಈ ಕ್ಷೇತ್ರಕ್ಕೆ ಪರ್ವಕಾಲಗಳಲ್ಲಿ ಬಂದು ಹೋಗ್ತಾ ಇರ್ತೇವೆ. ಅಮಾವಾಸ್ಯಾ ದಿನೇ ಶಂಭು ಸ್ವಯಂ ಗಚ್ಚತಿ ತತ್ರಹ. ಪ್ರತಿ ಅಮಾವಾಸ್ಯೆಯ ದಿನ ನಾನೇ ಸಾಕ್ಷಾತ್ತಾಗಿ ಬಂದು ಕುಮಾರ ನಿನ್ನನ್ನು ಕಂಡು ಮಾತನಾಡಿ ಹೋಗ್ತೇನೆ. ಹಾಗೆಯೇ ಪ್ರತಿ ಹುಣ್ಣಿಮೆಯಂದು ಸರ್ವಮಂಗಳೆಯಾದ ನಿನ್ನ ತಾಯಿಯು ಬಂದು ನಿನ್ನನ್ನು ನೋಡಿಕೊಂಡು ಮಾತನಾಡಿಕೊಂಡು ಹೋಗ್ತಾಳೆ. ಇನ್ನು ಎಲ್ಲ ದೇವತೆಗಳೂ ಸಹ ನಮ್ಮೊಡನೆಗೆ ಬರ್ತಾರೆ. ವಿಶೇಷವಾಗಿ ಕಾರ್ತೀಕ ಮಾಸದ ಪೌರ್ಣಿಮೆಯ ದಿನ ನಿನ್ನನ್ನು ಸಮಸ್ತ ದೇವಾನುದೇವತೆಗಳು, ಋಷಿಗಳು, ಶಿವಗಣಗಳು, ಪ್ರಮಥಗಣಗಳು ಎಲ್ಲರೂ ಬರ್ತಾರೆ. ಅದು ಕುಮಾರದರ್ಶನ ಅನ್ನುವಂಥ ಹೆಸರಿನಿಂದ ಪ್ರಖ್ಯಾತವಾಗುತ್ತೆ.
ಹೀಗೆ ಪರ್ವಕಾಲದಲ್ಲಿ ಬರುತ್ತಿದ್ದಂಥ ಶಿವಪಾರ್ವತಿಯರನ್ನ ದೇವತೆಗಳು, ಋಷಿಗಳು ಪ್ರಾರ್ಥನೆ ಮಾಡಿಕೊಂಡರಂತೆ, ಭಗವನ್ ದಯಮಾಡಿ ನೀನು ಇದೇ ಒಂದು ನೆಪ ಮಾಡಿಕೊಂಡು ಭಕ್ತರ ರಕ್ಷಣೆಗಾಗಿ, ಸಜ್ಜನರ ಉದ್ಧಾರಕ್ಕಾಗಿ, ನಮಗೆಲ್ಲ ಮಾರ್ಗದರ್ಶನ ಮಾಡಲು ಸಲುವಾಗಿ ಜ್ಯೋತಿರ್ಲಿಂಗ ರೂಪದಲ್ಲಿ ನೀನು ಇಲ್ಲಿಯೇ ಉಳಿಯಬೇಕು ಅಂತ ಹೇಳಿ ಆ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೆ. ಪಾರ್ವತಿ ಸಹಿತನಾಗಿ ನೀನು ನೆಲೆಯಾಗಬೇಕು ಅಂತ. ಭಕ್ತರಿಗಾಗಿ ಹಾಗೆ ಪುತ್ರನಾದ ಕುಮಾರಸ್ವಾಮಿಯ ನೆಪದಿಂದ ಶಿವನು ಈಗ ಆ ಕ್ಷೇತ್ರದಲ್ಲಿ, ಅಂದರೆ ಶ್ರೀಶೈಲ ಅನ್ನುವಂಥ ಮಹಾಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ಎಂಬ ಜ್ಯೋತಿರ್ಲಿಂಗವಾಗಿ ಆವಿರ್ಭವಿಸ್ತಾನೆ. ತದ್ದಿನಂ ಹಿ ಸಮಾರಭ್ಯ ಮಲ್ಲಿಕಾರ್ಜುನ ಸಂಭವಂ ಲಿಂಗಂ ಚೈವ ಶಿವಸ್ಯೈಕ್ಯಂ ಪ್ರಸಿದ್ಧಂ ಭುವನತ್ರಯೇ. ಆ ದಿನದಿಂದ ಪರಮೇಶ್ವರನು ಮಲ್ಲಿಕಾರ್ಜುನ ಎಂಬ ಮಹಾ ಜ್ಯೋತಿರ್ಲಿಂಗವಾಗಿ ಪ್ರಕಟನಾಗ್ತಾನೆ. ಶ್ರೀಮಾತೆಯು ಅಲ್ಲಿ ಅರ್ಧನಾರೀಶ್ವರಿ ಅನ್ನುವ ಹೆಸರಿನಿಂದಲೂ ಹಾಗೆ ಅರುಣಾಸುರ ಎಂಬತಕ್ಕಂಥ ರಾಕ್ಷಸನನ್ನ ಸಂಹಾರ ಮಾಡಲಿಕ್ಕೆ ಭ್ರಮರಾಂಬಿಕೆಯ ರೂಪದಲ್ಲಿ ತಾನು ಬಂದು ಮತ್ತೆ ಆ ದುಷ್ಟನನ್ನ ಸಂಹಾರ ಮಾಡಿದ ಮೇಲೆ ಆ ಅರ್ಧನಾರೀಶ್ವರಿ ರೂಪವಾಗಿ ಬಂದು ನೆಲೆಸಿ ಭ್ರಮರಾಂಬ ಹೆಸರಿನಿಂದ ಕೀರ್ತಿಯನ್ನು ಪಡೆದಿದ್ದಾಳೆ. ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಅದೂ ಒಂದು ವಿಶೇಷವಾದ ಶಕ್ತಿಪೀಠ ಅಂತ ಅನಿಸಿದೆ. ಆತ್ಮೀಯರೇ, ಇಷ್ಟೆಲ್ಲ ಶಿವಪುರಾಣದಲ್ಲಿ ಹೇಳಿರುವಂಥ ವಿಚಾರ. ಆದರೆ ಮತ್ತೊಂದು ಪುರಾಣದ ಪ್ರಕಾರ ಇನ್ನೊಂದು ವಿಶೇಷವಾದ ಚಿಂತನೆ ಇದೆ. ಶಿಲಾದ ಮಹರ್ಷಿಗೆ ಇಬ್ಬರು ಮಕ್ಕಳಿದ್ದರು. ಒಬ್ಬ ನಂದಿಕೇಶ್ವರ, ಇನ್ನೊಬ್ಬ ಪರ್ವತ. ನಂದಿಯು ಶಿವನನ್ನು ಒಲಿಸಿಕೊಂಡು ಅವನ ವಾಹನವಾಗ್ತಾನೆ. ಪರ್ವತನೂ ಸಹ ಶಿವನಿಗಾಗಿ ತಪಸ್ಸನ್ನು ಮಾಡಿ ಶಿವನು ಪ್ರತ್ಯಕ್ಷನಾಗ್ತಾನೆ, ನಿನಗೇನಾಗಬೇಕಪ್ಪ ಅಂತ. ಆಗ ಪರ್ವತ ಕೇಳ್ತಾನೆ, ಹೇ ಮಹಾದೇವ, ನಾನು ಸದಾಕಾಲವು ನಿನ್ನನ್ನು ಹೊತ್ತಿರುವಂತಹ ಮಹಾದಿವ್ಯ ಪರ್ವತವಾಗಿರಬೇಕು. ನನ್ನ ಪರ್ವತಾಗ್ರದಲ್ಲಿ ಹೇ ಭಗವನ್, ನೀನು ಸದಾಕಾಲ ಜ್ಯೋತಿರ್ಲಿಂಗವಾಗಿ ಬೆಳಗಬೇಕು, ನೀನು ಭಕ್ತರ ಪಾಲಿಗೆ ಬೆಳಕಾಗಿರಬೇಕು ನನ್ನ ತಂದೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಆ ಪರ್ವತನ ಮಾತಿಗೆ ಒಪ್ಪಿಗೆಯನ್ನು ಕೊಟ್ಟಂಥ ಭಗವಂತನಾದಂಥ ಪರಮೇಶ್ವರ ಆ ಶ್ರೀಶೈಲದ ಅಗ್ರದಲ್ಲಿ, ಆ ಪರ್ವತಾಗ್ರದಲ್ಲಿ ತಾನು ನೆಲೆಯಾದ ಜ್ಯೋತಿರ್ಲಿಂಗವಾಗಿ ಅನ್ನುವಂಥದ್ದು ಮತ್ತೊಂದು ಪುರಾಣದ ಕಥೆಯನ್ನ ಹೇಳುತ್ತೆ. ಇದನ್ನು ಹೊರತಾಗಿ ಇನ್ನೊಂದು ಪುರಾಣ ಹೀಗೆ ಹೇಳುತ್ತೆ. ಪೂರ್ವದಲ್ಲಿ ಚಂದ್ರಗುಪ್ತ ಅನ್ನುವಂಥ ಒಬ್ಬ ರಾಜನಿಗೆ ಚಂದ್ರಮತಿ ಅನ್ನುವಂಥ ಒಬ್ಬ ಮಗಳಿದ್ದಳು. ಅತ್ಯಂತ ಯೋಗ್ಯಳು, ಮಹಾನ್ ಶಿವಭಕ್ತಳು, ಸದಾ ಸರ್ವಕಾಲದಲ್ಲಿಯೂ ಶಿವನಲ್ಲೇ ಅನುರಕ್ತಳಾದಂಥ ಮಹಾ ತಪಸ್ವಿನಿ.
ಆಕೆ ಈ ಶ್ರೀಶೈಲ ಪರ್ವತದಲ್ಲಿ ಬಂದು ಶಿವಲಿಂಗವನ್ನು ನಿರ್ಮಾಣ ಮಾಡಿ ಸದಾಕಾಲವು ಮಲ್ಲಿಕಾ ಪುಷ್ಪದಿಂದ ಅರ್ಚನೆ ಮಾಡ್ತಾ ಇದ್ಲಂತೆ. ಆಕೆಯ ತಪಸ್ಸು, ಭಕ್ತಿ, ತಾದಾತ್ಮ್ಯತೆ, ನಿರಂತರವಾದ ಧ್ಯಾನ ಇದೆಲ್ಲ ನೋಡಿದಂಥ ಶಿವನಿಗೆ ಮಹಾ ಸಂತೋಷವಾಗುತ್ತೆ. ಆಗ ಶಿವನು ಪ್ರತ್ಯಕ್ಷರಾಗಿ ಕೇಳ್ತಾನೆ, ಮಾ ನಿನಗೇನಾಗಬೇಕು ಅಂತ. ಆಗ ಆ ತಾಯಿ ಹೇಳ್ತಾಳೆ, ಭಗವನ್, ನೀನು ನಾನು ಮಾಡಿದ ಪೂಜೆಗೇನಾದರೂ ಒಲಿದಿದ್ದು ನಿಜವಾಗಿದ್ದರೆ ನಾನು ನಿನಗಾಗಿ ಅರ್ಪಿಸಿರುವಂಥ ಈ ಮಲ್ಲಿಕಾ ಪುಷ್ಪಗಳನ್ನು ನೀನು ಸದಾಕಾಲವು ನಿನ್ನ ಶಿರದಲ್ಲಿ ಧಾರಣೆ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾಳೆ. ಆಕೆಯ ಪ್ರಾರ್ಥನೆಯನ್ನು ಮನ್ನಿಸಿದಂಥ ಪರಮೇಶ್ವರ ಆ ಮಲ್ಲಿಕಾ ಪುಷ್ಪವನ್ನು, ಮಲ್ಲಿಕಾ ಅಂದರೆ ಬಿಳಿಯ ಪುಷ್ಪಗಳು ಅಂತ, ಆ ಪುಷ್ಪವನ್ನು ತಾನು ಶಿರೋಧಾರಣೆ ಮಾಡಿಕೊಂಡ. ಆ ಕಾರಣದಿಂದಲೇ ಅವನಿಗೆ ಮಲ್ಲಿಕಾರ್ಜುನ ಅನ್ನುವಂಥ ಹೆಸರು ಪ್ರಸಿದ್ಧಿಯಾಯಿತು. ಇಲ್ಲಿ ಮಲ್ಲಿಕಾರ್ಜುನ ಅನ್ನುವುದಕ್ಕೆ ಹಿರಿಯರು ಅರ್ಥವನ್ನು ಹೇಳ್ತಾರೆ. ಅರ್ಜುನ ಎಂದರೆ ಸ್ವಚ್ಛವಾದ ಬಿಳಿಯ ಬಣ್ಣ ಅಂತ. ಶಂಕರನು ಶುದ್ಧ ಸ್ಫಟಿಕ ಸಂಕಾಶಂ, ಬಿಳಿಯ ಬಣ್ಣದವ, ಧವಳ ಕಾಂತಿಯಿಂದ ಕೂಡಿರುವಂಥವನು. ಅಂದರೆ ನಿರ್ವಿಕಾರ ಅನ್ನುವುದು ಮೂಲ ಅರ್ಥ. ಅಂದರೆ ಮೂಲತಃ ಅವನು ಗುಣಾತೀತನಾಗಿದ್ದಾನೆ, ಆದರೂ ಸಹ ಭಕ್ತರಿಗಾಗಿ ಯಾವಾಗಲೂ ಶುದ್ಧ ಸತ್ವಗುಣದಿಂದ ಶೋಭಾಯಮಾನನಾಗಿರ್ತಾನೆ. ಅಂತಹ ಶುದ್ಧವಾದ ಬಿಳಿಯ ಬಣ್ಣದ ಅರ್ಜುನ ಎಂಬ ಶಿವನು ಮಲ್ಲಿಕಾ ಅನ್ನುವಂಥ ಬಿಳಿಯ ಹೂವನ್ನು ಸದಾಕಾಲ ಧಾರಣೆ ಮಾಡಿರ್ತಾನೆ. ಅರ್ಜುನ ಅನ್ನುವಂಥದ್ದು ಭಗವಂತನ ನಾಮ. ಮಲ್ಲಿಕಾ ಅನ್ನುವಂಥ ಪುಷ್ಪವನ್ನು ಸದಾಕಾಲ ತಾನು ಧಾರಣೆ ಮಾಡಿಕೊಂಡಿದ್ದರಿಂದ ಮಲ್ಲಿಕಾರ್ಜುನ ಅನ್ನುವಂಥ ಕೀರ್ತಿಯು ಸ್ವಾಮಿಯದ್ದಾಯಿತು ಅಂತ ಹೇಳಿ. ಆತ್ಮೀಯರೇ, ಇಷ್ಟು ಒಂದು ಭಾಗ. ಆದರೆ ಸ್ಕಂದ ಪುರಾಣ ಮತ್ತೊಂದು ವಿಶೇಷವಾದ ಅರ್ಥವನ್ನು ಈ ಶ್ರೀಶೈಲದ ಹಿನ್ನೆಲೆಯಲ್ಲಿ ಮತ್ತೊಂದು ಕಥೆಯನ್ನು ಹೇಳುತ್ತೆ. ನಾವದನ್ನು ಮುಂದಿನ ಉಪನ್ಯಾಸದಲ್ಲಿ ಅರ್ಥೈಸಿಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.